ಹಂಗೆ ಮಾತಾಡ್ತಾರೆ. ಲೇಡೀಸ್ಗೆ ಹೆಂಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ, ಪಿಕ್ಕ ಮುಚ್ಕೊಂಡೋಗಿ ಸೂಳೆ ಮುಂಡೆ, ರಂಡೆ ಮುಂಡೆ, ಆ ಥರ ಎಲ್ಲ ಬೈತಾರೆ.
ರಂಡೆ ಮುಂಡೆ ಅನ್ನೋದು ದರ್ಶನ್ ಪದ. ಆದ್ರೆ ಕಾಟೇರ ಸಿನಿಮಾದಲ್ಲಿ ಒಂದು ಪದ ಬಳಕೆ ಮಾಡಿದ್ದಾರೆ ದರ್ಶನ್ ಅವರು, ಗಂಡಾದನು ಬೆವರು ಸುರಿಸ್ಬೇಕು, ಜಲ್ ಸುರಿಸಬಾರ್ದು ಅಂತ. ಅದನ್ನ ರಿಯಲ್ ಲೈಫ್ ಅಲ್ಲಿ ಬದುಕಿ ನೀವು ಅವಾಗ ಮಾದರಿ ನಾಯಕ ಆಗ್ತೀರಾ ಅಂತ ಹೇಳ್ತೀವಿ. ಅಳವಡಿಸ್ಕೊಳ್ಳಿ. ನಿಮ್ಮ ಸಿನಿಮಾನ ಹತ್ತಾರು ಬಾರಿ ನೋಡಿ. ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್ ಮಾಡಿದೀವಿ. ಪ್ರಮೋಟ್ ಮಾಡಿ ಒಳ್ಳೆ ಸಾಮಾಜಿಕ ಕಳಕಳಿ ಇರುವಂತ ನಾಯ ಇದು ಒಂದು ಸಿನಿಮಾ ಇದೆ ಕಾಟೇರ. ಜೀತ ಪದ್ಧತಿನ ಪ್ರತಿಯೊಂದನ್ನು, ಜೀತ ಪದ್ಧತಿ ಆಗಿರ್ಬೋದು ಮತ್ತೆ ಜಾತಿ ಪದ್ಧತಿ, ಇದನ್ನೆಲ್ಲ
ಹಂಗೆ ಮಾತಾಡ್ತಾರೆ. ಲೇಡೀಸ್ಗೆ ಹೆಂಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ, ಪಿಕ್ಕ ಮುಚ್ಕೊಂಡೋಗಿ ಸೂಳೆ ಮುಂಡೆ, ರಂಡೆ ಮುಂಡೆ, ಆ ಥರ ಎಲ್ಲ ಬೈತಾರೆ.
ರಂಡೆ ಮುಂಡೆ ಅನ್ನೋದು ದರ್ಶನ್ ಪದ. ಆದ್ರೆ ಕಾಟೇರ ಸಿನಿಮಾದಲ್ಲಿ ಒಂದು ಪದ ಬಳಕೆ ಮಾಡಿದ್ದಾರೆ ದರ್ಶನ್ ಅವರು, ಗಂಡಾದನು ಬೆವರು ಸುರಿಸ್ಬೇಕು, ಜಲ್ ಸುರಿಸಬಾರ್ದು ಅಂತ. ಅದನ್ನ ರಿಯಲ್ ಲೈಫ್ ಅಲ್ಲಿ ಬದುಕಿ ನೀವು ಅವಾಗ ಮಾದರಿ ನಾಯಕ ಆಗ್ತೀರಾ ಅಂತ ಹೇಳ್ತೀವಿ. ಅಳವಡಿಸ್ಕೊಳ್ಳಿ. ನಿಮ್ಮ ಸಿನಿಮಾನ ಹತ್ತಾರು ಬಾರಿ ನೋಡಿ. ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್ ಮಾಡಿದೀವಿ. ಪ್ರಮೋಟ್ ಮಾಡಿ ಒಳ್ಳೆ ಸಾಮಾಜಿಕ ಕಳಕಳಿ ಇರುವಂತ ನಾಯ ಇದು ಒಂದು ಸಿನಿಮಾ ಇದೆ ಕಾಟೇರ. ಜೀತ ಪದ್ಧತಿನ ಪ್ರತಿಯೊಂದನ್ನು, ಜೀತ ಪದ್ಧತಿ ಆಗಿರ್ಬೋದು ಮತ್ತೆ ಜಾತಿ ಪದ್ಧತಿ, ಇದನ್ನೆಲ್ಲ
ಹಂಗೆ ಮಾತಾಡ್ತಾರೆ. ಲೇಡೀಸ್ಗೆ ಹೆಂಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ, ಪಿಕ್ಕ ಮುಚ್ಕೊಂಡೋಗಿ ಸೂಳೆ ಮುಂಡೆ, ರಂಡೆ ಮುಂಡೆ, ಆ ಥರ ಎಲ್ಲ ಬೈತಾರೆ.
ರಂಡೆ ಮುಂಡೆ ಅನ್ನೋದು ದರ್ಶನ್ ಪದ. ಆದ್ರೆ ಕಾಟೇರ ಸಿನಿಮಾದಲ್ಲಿ ಒಂದು ಪದ ಬಳಕೆ ಮಾಡಿದ್ದಾರೆ ದರ್ಶನ್ ಅವರು, ಗಂಡಾದನು ಬೆವರು ಸುರಿಸ್ಬೇಕು, ಜಲ್ ಸುರಿಸಬಾರ್ದು ಅಂತ. ಅದನ್ನ ರಿಯಲ್ ಲೈಫ್ ಅಲ್ಲಿ ಬದುಕಿ ನೀವು ಅವಾಗ ಮಾದರಿ ನಾಯಕ ಆಗ್ತೀರಾ ಅಂತ ಹೇಳ್ತೀವಿ. ಅಳವಡಿಸ್ಕೊಳ್ಳಿ. ನಿಮ್ಮ ಸಿನಿಮಾನ ಹತ್ತಾರು ಬಾರಿ ನೋಡಿ. ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್ ಮಾಡಿದೀವಿ. ಪ್ರಮೋಟ್ ಮಾಡಿ ಒಳ್ಳೆ ಸಾಮಾಜಿಕ ಕಳಕಳಿ ಇರುವಂತ ನಾಯ ಇದು ಒಂದು ಸಿನಿಮಾ ಇದೆ ಕಾಟೇರ. ಜೀತ ಪದ್ಧತಿನ ಪ್ರತಿಯೊಂದನ್ನು, ಜೀತ ಪದ್ಧತಿ ಆಗಿರ್ಬೋದು ಮತ್ತೆ ಜಾತಿ ಪದ್ಧತಿ, ಇದನ್ನೆಲ್ಲ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.